ಇವಾಗ ತಾನೇ roopanthara ನೋಡ್ಕೊಂಡ್ ಬಂದೆ. ಆಂಥಾಲಜಿ, 4 ಕತೆಗಳು ಇರುವಂತಹ ಒಂದು ಆಂಥಾಲಜಿ ಸಿನಿಮಾ ಇದು. ಇನ್ನೂ ಕೂಡ ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಕನ್ನಡದ್ದೇ ಆದಂತಹ ನಾರ್ತ್ ಕರ್ನಾಟಕ, ಈ ಕಡೆ ಮಂಗಳೂರು kannada, ಈ ಎಲ್ಲಾ ಭಾಷೆಗಳನ್ನು ತಗೊಂಬಂದು ಸೊ ಒಂದು ಕಡೆ ಅದನ್ನ ಕನೆಕ್ಟ್ ಮಾಡ್ತಾರೆ. ಅದ್ಭುತವಾಗಿ ತೋರಿಸಿರುವ, ನನ್ನ ಪ್ರಕಾರ, ನಾನೊಂದು ಆಂಥಾಲಜಿ ಸಿನಿಮಾದಲ್ಲಿ ಭಾಗಿಯಾಗಿದ್ದು ಕೂಡ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ kannada ಸಿನಿಮಾದಲ್ಲಿ ಬಂದಿರುವಂತಹ ಅತ್ಯಂತ ಅದ್ಭುತವಾದಂತಹ ಪ್ರಯತ್ನ ಇದು ಆಂಥಾಲಜಿ ಸಿನಿಮಾದಲ್ಲಿ. ಡೆಫಿನೆಟ್ಲಿ ನೀವೆಲ್ಲರೂ ಬಂದು ಇದನ್ನ ಥಿಯೇಟ್ರಲ್ಲಿ ನೋಡ್ಬೋದು. ಸೊ ನನ್ಗೆ 100% ಗ್ಯಾರಂಟಿ ಇದೆ, ಸೊ ಯಾರು ಕೂಡ ಡಿಸಪಾಯಿಂಟ್ ಆಗಲ್ಲ ಅಂತೇಳಿ. ತುಂಬಾನೇ ಕಾಡುತ್ತೆ, ತುಂಬಾನೇ ಕಾಡುವಂತಹ ಸಿನಿಮಾ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ತೀನಿ. Thank you.
ನಮ್ಮನ್ನ ಯೋಚನೆ ಮಾಡೋ ರೀತಿ ಯಾವಾಗ ಮಾಡುತ್ತೆ, ಅದೊಂದು ಒಳ್ಳೆ ಸಿನಿಮಾ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ. ಸೊ ಈ ಸಿನಿಮಾ roopanthara ನಾನು ನೋಡಿದಾಗ ಅದು ನನ್ನ ಯೋಚನೆ ಮಾಡೋ ರೀತಿ ಮಾಡ್ತು. ನಾವು ಮನುಷ್ಯತ್ವದ ಬಗ್ಗೆ, ಬೇರೆ ಮನುಷ್ಯರ ಬಗ್ಗೆ ನಾವು ಪ್ರತಿದಿನ ಜೀವನದಲ್ಲಿ ತುಂಬಾ ಜನನ ನೋಡ್ತಾ ಇರ್ತೀವಿ, ಬಟ್ ಎಲ್ಲರದು ಅವ್ರದೇ ಆದಂಥ ಒಂದು ಕತೆ ಇರುತ್ತೆ ಅನ್ನೋದನ್ನ ನಾವು ಮೋಸ್ಟ್ ಆಫ್ the times ಮರ್ತೋಗ್ತೀವಿ. ಆ ರೀತಿ ಯೋಚನೆ ಮಾಡೋ ಹಾಗೆ ಈ ಸಿನಿಮಾ ಮಾಡುತ್ತೆ. ಒಳ್ಳೆ ರೈಟಿಂಗು, ಒಳ್ಳೆ direction, first time director, but ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ raj b shetty ಅವರು ಅದ್ಭುತವಾದ ನಟ, ನಟನೆ ಜೊತೆ ಒಳ್ಳೆ ಡೈಲಾಗ್ಸ್ ಬರೆದಿದ್ದಾರೆ, ಈವನ್ ಸ್ಕ್ರೀನ್ ಪ್ಲೇನು ಬರೆದಿದ್ದಾರೆ ಅಂತ ಗೊತ್ತಾಯಿತು. ಹಾಗೆ ಲೇಖಾ ನನ್ನ ಜೊತೆ ವಿಂಡೋ ಸೀಟಲ್ಲಿ ಆ್ಯಕ್ಟ್ ಮಾಡಿದರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಪ್ರತಿಯೊಬ್ಬ ಆ್ಯಕ್ಟರು ಅಷ್ಟೇ, ಈವನ್ ಆರ್ಟಿಸ್ಟ್ ಸೆಲೆಕ್ಷನಲ್ಲೂ ಡೈರೆಕ್ಟರ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ಆರ್ಟಿಸ್ಟು ಆ ಕ್ಯಾರೆಕ್ಟರ್ಗೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ. ಆ್ಯಂಡ್ ಅಫ್ಕೋರ್ಸ್ ಮಿಥುನ್ ಮುಕುಂದನ್ ಅವರ ಮ್ಯೂಸಿಕ್ ಇರ್ಬೋದು, ಹಾಗೆ DOP ಅವರ ಕೆಲಸ ಇರ್ಬೋದು, ತುಂಬ ಚೆನ್ನಾಗಿದೆ. ನೀವು ಈ ಸಿನಿಮಾನ ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. Thank you so much.